ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಏನಿದು ವಿಡಿಯೋ ಸ್ಟಾರ್ಟ್ ಆಗಿದ ತಕ್ಷಣವೇ ಮೀನ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಮೀನು ಅಂತಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಕೆರೆ ಹತ್ರ ಹೋದರೆ ಮೀನನ್ನ ನೋಡ್ತೀವಿ, ಬಾವಿಲಿ ಹೋದರೆ ಮೀನನ್ನ ನೋಡ್ತೀವಿ, ಹಾಗೆ ಸಮುದ್ರದಲ್ಲಿ ಮೀನನ್ನ ನೋಡ್ತೀವಿ, ಮೀನನ್ನ ಮತ್ತು ಮನೇಲಿ ಕೂಡ ಸಾಕ್ತೀವಿ, ಹಾಗೆ ಮೀನನ್ನ ತಿಂತೀವಿ ಅಲ್ವಾ? ಮೀನಲ್ಲಿ ಎಷ್ಟೋ ಥರ ವೆರೈಟಿಗಳಿದೆ. ಹೌದು, ಇವಾಗ ಯಾಕೆ ಮೀನಿನ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ? ನೋಡ್ತಾ ಇದ್ದೀರಲ್ಲ ನೀವೇ ವಿಡಿಯೋನ. ಈಗ ರಾಷ್ಟ್ರೀಯ ಗ್ರಾಹಕ ಮೀನಿನ ಮೇಳ ನಡೀತಾ ಇದೆ. ಅದು ಎಲ್ಲಿ ನಡೀತಾ ಇದೆ ಅಂತ ನಾನು ಹೇಳ್ತೀನಿ. ಹಾಗೆ ಇಲ್ಲಿ ವಿಡಿಯೋ ನೋಡ್ತಾ ಇರೋ ಥರ ಇಲ್ಲಿ ವೆರೈಟಿಯಾಗಿ ಒಂದು ತುಂಬಾ ವೆರೈಟಿಯಾಗಿರೋ ಒಂದು ಮೀನುಗಳನ್ನ ನೀವು ಇಲ್ಲಿ ನೋಡ್ಬೋದು. ವಿಡಿಯೋದಲ್ಲಿ ಈಗಾಗಲೇ ಸ್ಟಾರ್ಟಿಂಗಿಂದಲೇ ನೀವು ಒಂದು ಸ್ವಲ್ಪ ವೆರೈಟಿ ವೆರೈಟಿ ಆಗಿರೋ ಮೀನುಗಳನ್ನ ನೋಡಿದ್ದೀರಾ. ಇಲ್ಲಿರೋ ಬಣ್ಣದ ಮೀನುಗಳನ್ನ ನೋಡ್ತಾ ಇದ್ರೆ ನಾವೇ ಕಳೆದೋಗ್ಬಿಡ್ತೀವಿ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ, ಇದು ನಾರ್ಮಲ್ಲು ಇವಾಗ ಒಂದು ಮನೇಲೆಲ್ಲ ಇಡ್ತಾರಲ್ಲ ಒಂದು ಅಕ್ವೇರಿಯಮ್ಮು, ಅದೇ ರೀತಿ, ಆದರೆ ಇದು ಡಿಫ್ರೆಂಟು. ಇಲ್ಲಿ ನೀವು ಎಂಟ್ರಿ ಕೊಟ್ಟಾಗ ಒಂದು ಆಕ್ವಾ ಟನಲ್ ಅಂತಲೇ ಹೇಳ್ಬೋದು. ಅಂತಂದರೆ ಒಂದು ಗುಹೆ ಥರ. ನೀವಿಲ್ಲಿ ಒಳಗಡೆ ಹೋಗಿದ ತಕ್ಷಣ ನೀವು ವಿಧ ವಿಧವಾದ ಬಣ್ಣ ಬಣ್ಣವಾದ ಮೀನುಗಳನ್ನ ಇಲ್ಲಿ ನೀವು ನೋಡ್ಬೋದು. ಇನ್ನು ಈ ಟನಲ್ ಒಳಗಡೆ ನೀವೇನಾದರೂ ಎಂಟ್ರಿ ಆದರೆ ನಿಮ್ಮದು ಮೈಂಡೆಲ್ಲ ರಿಲ್ಯಾಕ್ಸ್ ಆಗಿ ನೀವು ಇನ್ನೂ ಫುಲ್ಲು ಖುಷಿಯಾಗಿರ್ತೀರ. ಅದ್ರ ಜೊತೆಗೆ ಇನ್ನು ಮಕ್ಕಳ ಜೊತೆ ಬಂದ್ರಿ ಅಂತಂದರೆ ತುಂಬಾ ಎಂಜಾಯ್ ಮಾಡ್ತೀರಾ ಅಂತಲೇ ಹೇಳ್ಬೋದು. ಈ ಮೀನುಗಳನ್ನ ನೋಡ್ತಾ ಇದ್ರೆ ನಮ್ಮನೆಗೂ ಒಂದು ಅಕ್ವೇರಿಯಂ ತಗೊಂಡೋಗಿ ನಾವು ಮೀನುಗಳನ್ನ ಸಾಕೋಣ, ಇದೇ ಥರ ಬಣ್ಣ ಬಣ್ಣದ ಮೀನುಗಳನ್ನ ನಮ್ಮನೇಲೂ ಇಟ್ಕೊಳ್ಳೋಣ ಅನ್ನೋ ಒಂದು ಫೀಲ್ ಕೂಡ ಕೊಡುತ್ತೆ. ಹಾಗೆ ಈ ಮೀನುಗಳನ್ನ ನೋಡ್ತಾ ನೀವು ಇನ್ನೂ ಒಳಗಡೆ ಬಂದ್ರಿ ಅಂತಂದರೆ ಇಲ್ಲಿ ನೀವು ಶಾಪಿಂಗ್ ಕೂಡ ಮಾಡ್ಬೋದು. ಹೌದು, ಶಾಪಿಂಗ್ ಅಂತ ಅಂದ್ಕೊಳ್ತಾ ಇದ್ದೀರಾ, ಇಲ್ಲೇನು ಶಾಪಿಂಗ್ ಮಾಡೋದು, ಮೀನುಗಳನ್ನ ತಗೊಂಡೋಗೋದು ಅಂತ ಹಂಗೆ ಅಂದ್ಕೊಳ್ತಾ ಇದ್ದೀರಾ? ನಿಜವಾಗ್ಲೂ ಅಲ್ಲ. ಇಲ್ಲಿ ನೀವು ಬಂದರೆ ನಿಮಗೆ ವಿಧ ವಿಧವಾದ ಬ್ಯಾಗ್ಸ್ ಆದರೂ ಆಗ್ಬೋದು, ಪಿಂಗಾಣಿ ಪಾತ್ರೆಗಳಾಗ್ಬೋದು, ಇಲ್ಲ ಅಂತಂದರೆ ಇನ್ನೇನಾದರೂ ಸ್ನ್ಯಾಕ್ಸ್ ಆಗಿರ್ಬೋದು, ಇಲ್ಲಾಂದರೆ ಉಪ್ಪಿನಕಾಯಿ ಬ್ಯಾಗ್ಸು, ಫೋನ್ದು ಕೇಸಸ್ಸು, ಇನ್ನೂ ಸುಮಾರು ಹಲವಾರು ವಿಧವಾದ ಇಲ್ಲಿ ಐಟಮ್ಸ್ಗಳು ಕೂಡ ನೀವು ಇಲ್ಲಿ ಪರ್ಚೇಸ್ ಮಾಡಿ ತಗೊಂಡು ಹೋಗ್ಬೋದು ಅಂತಲೇ ಹೇಳ್ಬೋದು. ಅದೇ ಥರ ಇಲ್ಲಿ ಒಂದೊಂದು ಸಣ್ಣ ಸಣ್ಣದಾದ ಒಂದು ಶಾಪ್ಗಳು ಕೂಡ ಇಲ್ಲಿ ಒಳಗಡೆ ಇದೆ. ಅದನ್ನು ನಾನು ಹೇಳೋದಕ್ಕಿಂತನೂ ನೀವು ಒಂದ್ಸತಿ ಇಲ್ಲಿ ಎಂಟ್ರಿ ಕೊಟ್ಟರೆ ನಿಮಗೆ ಇದೊಂದು ಫೀಲ್ ಕೊಡುತ್ತೆ, ಎಂಜಾಯು ಕೂಡ ನೀವು ಮಾಡ್ಬೋದು. ಇನ್ನು ಇಲ್ಲಿ ಬರೋದಕ್ಕೆ ಯಾವುದೇ ವಯೋಮಿತಿ ಕೂಡ ಇಲ್ಲ. ಮಕ್ಕಳಿಂದ ಹಿಡಿದು ವಯಸ್ಕರು ಯಾರ್ಯಾರು ಇರ್ತಾರೆ ಎಲ್ಲರೂ ಕೂಡ ಬರ್ಬೋದು. ಇನ್ನು ಈ ಪ್ಲೇಸು ಎಲ್ಲಿದೆ ಅಂತ ಹೇಳ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ಈ aqua tunnel exhibition opening time ಏನಿದೆ ಅಂತಂದರೆ ಸಂಜೆ 4ರಿಂದ 9 ಗಂಟೆವರೆಗೂ ಟೈಮ್ ಇರುತ್ತೆ. ನೀವು ಆರಾಮಾಗಿ ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಇನ್ನು ಈ ಆಕ್ವಾ ಟನಲ್ ಎಕ್ಸಿಬಿಷನ್ ಇರೋದು ಎಲ್ಲಿ ಅಂತ ಅಂದರೆ ಮೋಹನ್ ರಾಜ್ ಬಡಾವಣೆ ಎದುರು ರಾಯಲ್ ಕೌಂಟಿ, ಮೊದಲನೇ ಹಂತ, ಜಂಬೂ ಸವಾರಿ ದಿಣ್ಣೆ, ಮುಖ್ಯ ರಸ್ತೆ, JP Nagar 8ನೇ ಹಂತ, ಬೆಂಗಳೂರು. ಇಲ್ಲಿದೆ ನೋಡಿ ನಿಮ್ಮ ಆಕ್ವಾ ಟನಲ್ ಎಕ್ಸಿಬಿಷನ್ನು. ಬಂದು ಮೈಂಡ್ ರಿಫ್ರೆಶ್ ಮಾಡ್ಕೊಂಡು ಹೋಗಿ. ಇನ್ನು ಈ ಆಕ್ವಾ ಟನಲ್ ಮುಖ್ಯಸ್ಥರು ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ಸರ್ ಹೇಳಿ ಸರ್, ಇದು ಫಿಶ್ ಅಕ್ವೇರಿಯಂ ಎಕ್ಸಿಬಿಷನ್ ಓಪನ್ ಮಾಡಿದ್ದೀರಾ, ಯಾವ ರೀತಿ ಬೆನಿಫಿಟ್ ಇದೆ ಅಲ್ಲಿ, ಯಾವ ರೀತಿ ಮಕ್ಕಳಿಗೆ ಅನುಕೂಲವಾಗಿದೆ?
ಹಾಂ, ಈ ಫಿಶ್ ಐಟಮ್ಸ್ ಅಂದ್ರೆ ಇದು ಸ್ವಲ್ಪ ಎಕ್ಸ್ಪೆನ್ಸು ತುಂಬ ಜಾಸ್ತಿ ಆಯಿತು ನಮಗೆ ಇಲ್ಲಿ. ಮತ್ತು ಇಲ್ಲಿ ವರ್ಕ್ ಮಾಡಲಿಕ್ಕೆ ಟೋಟ್ಲಿ ತುಂಬ ಎಕ್ಸ್ಪೆನ್ಸ್ ಬಂದಿದೆ ನಮಗೆ. ಮತ್ತು ಮಳೆ ಗಿಳೆಲ್ಲ ಬಂದು ಸ್ವಲ್ಪ ಬಿಸ್ನೆಸ್ ಸ್ವಲ್ಪ ಕಡಿಮೆ ಇದೆ. ಮತ್ತು ಪಬ್ಲಿಕ್ ಎಲ್ಲ ನೋಡೋರೆಲ್ಲ ತುಂಬ ಲೈಕ್ ಮಾಡಿ ಹೋಗ್ತಾರೆ. ಎಲ್ಲ ತುಂಬ ಚೆನ್ನಾಗಿ ಅಂತಂದು ಎಲ್ಲರೂ ಎಲ್ಲರೂ ಒಳ್ಳೆ ಒಳ್ಳೆ ಒಪಿನಿಯನ್ ಎಲ್ಲ ಒಳ್ಳೆ ಒಳ್ಳೆ ಪಬ್ಲಿಕ್ಕು. ಮತ್ತು ದೂರಗಡೆದೆಲ್ಲ ಪಬ್ಲಿಕ್ ಎಲ್ಲ ಬರಬೇಕಿದೆ. ಅಕ್ಕಪಕ್ಕ ಇರೋರು ಸ್ವಲ್ಪ ಬರ್ತಾರೆ ಹೋಗ್ತಾರೆ ಅಷ್ಟೇ. ಅದು ಈವ್ನಿಂಗ್ ಬರುವಾಗ ಮಳೆ ಬರ್ತದೆ, ಅದೇ ತುಂಬ ಪ್ರಾಬ್ಲಮ್.
ಎಷ್ಟು ದಿನ? ಎಷ್ಟು ದಿನ
ಸರ್, ಈಗ ಸ್ಯಾಟರ್ಡೆ ಸಂಡೇಸ್ ಏನಾದರೂ ಟೈಮ್ ಚೇಂಜ್ ಮಾಡ್ತೀರಾ? ಯಾಕಂದರೆ ಮಳೆ ಬರ್ತಾ ಇರೋದ್ರಿಂದ.
ಇಲ್ಲ ಇಲ್ಲ ಇಲ್ಲ, ಟೈಮಿಂಗ್ ಏನು ಚೇಂಜ್ ಇಲ್ಲ. ಟೈಮಿಂಗ್ 4 to 9.
ಅಲ್ಲ, 4 to 9 correct. ಯಾಕಂದ್ರೆ ಸಾಯಂಕಾಲ ಮಳೆ ಬರ್ತಾ ಇದೆಯಲ್ಲ, ಆದ್ದರಿಂದ ಏನಾದರೂ ಸ್ವಲ್ಪ ಬೇಗ ಏನಾದರೂ ಸ್ಟಾರ್ಟ್ ಮಾಡೋ ಒಂದು ಪ್ಲ್ಯಾನ್ ಏನಾದ್ರು ಇದೆಯಾ?
ಹಾಂ, ಆ ಟೈಮಿಗೆ ಪಬ್ಲಿಕ್ ಬರ್ಬೋದು. ಮಳೆ ಇದ್ದರೆ ಇಲ್ಲದ್ರೆ ಕೂಡ ಅದೇ ಟೈಮಲ್ಲಿ ಪಬ್ಲಿಕ್ ಇಲ್ಲಿ ಬರ್ತಾರೆ. ಆ 4 o'clock ಕೂಡ ಬರೋಲ್ಲ, 4 o'clock ಮೇಲೆ ಪಬ್ಲಿಕ್ ಬರ್ತಾರೆ. ಅದೇ
ಇನ್ನು ಎಷ್ಟು ದಿನ ಇರ್ಬೋದು ಸರ್ ಎಕ್ಸಿಬಿಷನ್? ಎಷ್ಟು ದಿನ ಇರುತ್ತೆ ಇಲ್ಲಿ?
ನಮಗೆ
August 31st.
August ಲಾಸ್ಟ್ವರೆಗೆ.
ಆಮೇಲೆ ಏನೇನು ಐಟಮ್ಸ್ ಇದೆ ಸರ್ ಇಲ್ಲಿ ಮಕ್ಕಳಿಗೆ?
ಐಟಮ್ಸ್ ಅಂದ್ರೆ 100 ರುಪೀಸ್ ಕೊಟ್ಟು ಒಳಗೆ ಹೋಗಿದ್ರೆ ಒಳ್ಳೆ ಫಿಶ್ ಐಟಮ್ಸ್ ಮತ್ತು ಸೆಲ್ಫಿ ಗ್ಯಾಲರಿ.
ಗೇಮ್ಸ್
ಆಮೇಲೆ ಒಳಗೆ ಹೋಗಿದ್ರೆ ಅಮ್ಯೂಸ್ಮೆಂಟ್ ರೈಡ್ಸ್ ಇದೆ. ಅಮ್ಯೂಸ್ಮೆಂಟ್ ರೈಡ್ಸ್ ಒಂದು 20ಕ್ಕೆ ಮೇಲೆ ಅಮ್ಯೂಸ್ಮೆಂಟ್ ರೈಡ್ಸ್ ಇದೆ. ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಸೇರಿಸಿ ಹೊಸ ಹೊಸ ಐಟಮ್ಸ್ ಎಲ್ಲ ಹಾಕಿದೆ ಈ ವರ್ಷ ನಾವು.
ಎಷ್ಟು ವೆರೈಟೀಸ್ ಇದೆ ಸರ್ ಫಿಶಲ್ಲಿ?
ವೆರೈಟಿ ಅಂದ್ರೆ ನಾನು ಕರೆಕ್ಟಾಗಿ ಲೆಕ್ಕ ಮಾಡಿಲ್ಲ.
20, 20, 20, 20,
ತುಂಬ ವೆರೈಟೀಸ್ ಇದೆ, ಲೆಕ್ಕ ಮಾಡಿಲ್ಲ.
20 varieties.
ಹಾಂ, 20ಗೆ ಮೇಲೆ ಇರ್ಬೋದು, 20 ವೆರೈಟಿಗೆ ಮೇಲೆ ಇರ್ಬೋದು.
ಸರ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳಿ ಸರ್ ಇದು.
ಹಾಂ,
Address.
Address.
Address JP Nagar,
8 phase.
ಏನು ಜಂಬೂ ಸವಾರಿ, ಜಂಬೂ ಸವಾರಿ ಪಕ್ಕನೆ ಬಸ್ ಸ್ಟ್ಯಾಂಡಿಂದ ಒಂದು ಒಂದು ಸ್ವಲ್ಪ ವಾಕಿಂಗ್ ಡಿಸ್ಟೆನ್ಸ್. ಬಸ್ ಸ್ಟ್ಯಾಂಡಿಂದ JP Nagar ಜಂಬೂ ಸವಾರಿ ಬಸ್ ಸ್ಟ್ಯಾಂಡಿಂದ ವಾಕಿಂಗ್ ಡಿಸ್ಟೆನ್ಸ್ ಅಷ್ಟೇ.
ಸರಿ ಸರ್.
ಎಲ್ಲರಿಗೂ ಗೊತ್ತುಂಟು.